ಓಕೆ,
ನಾನು ಯಾರ ಮನೆ ಬಾಗಿಲಿಗೂ ಹೋಗಲಿಲ್ಲ.
ಜೀವನಕ್ಕೆ ಏನು ಮಾಡ್ತಿದ್ರಿ ಅಂದಾಗ ಹೇಳಿದ್ರಿ, ನಾನು ಸೂಪ್ ಮಾರ್ತಿದ್ದೆ, ಜ್ಯೂಸ್ ಮಾರ್ತಿದ್ದೆ.
ಹೌದು ಹೌದು, ಒಂದು ಕಡೆ
ಈಗ ನೀವು ಪಾರ್ಕಿಗೆ ಹೋಗ್ತೀರಲ್ಲ, ಆ ಪಾರ್ಕಿಗೆ?
ಇಲ್ಲ.
ಇಲ್ಲ, ಈ ಎಲ್ಲ ಕೇಸ್ ಆದಮೇಲೆ ಹೋಗ್ತಿಲ್ಲ.
ಈಗ ಎರಡು ಮೂರು ತಿಂಗಳಿಂದ ಈಗ ಎಲ್ಲ ಕೇಸಾದ ಮೇಲೆ ಜನ ನನ್ನನ್ನು ಒಂಥರ ನೋಡೋಕ್ಕೆ ಸ್ಟಾರ್ಟ್ ಮಾಡಿದರು.
ಓ ಹ್ಞೂ
ಅದು ನನಗೇನಾಗಿದೆ, ವಿಲನ್ ಥರ ಆಗೋಗ್ಬಿಟ್ಟಿದ್ದೀನಿ.
ಓ
ಯಾರೋ ಏನೋ ಕೊಲೆ ಮಾಡಿದ್ದಾಳೆ ಅನ್ನುವ ರೀತಿಯಲ್ಲಿ ನನ್ನನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಹ್ಞೂ
ಸೊ ಅಲ್ಲ, ಅವರು ಆ ರೀತಿ ನೋಡ್ತಾರಾ ನನಗೆ ಗೊತ್ತಿಲ್ಲ, ಅದು ನನ್ನ ಮನಸ್ಸಿಗೆ ನನಗೆ ಆ ರೀತಿ ಅನ್ನಿಸ್ತಾ ಇದೆ ಇವಾಗ.
ಹ್ಞೂ ಓ, ಅಂದರೆ ನಿಮಗೆ ಆ ಗಿಲ್ಟ್ ಕಾಡ್ತಿದೆ, ನನ್ನನ್ನು ಜನ ಹಿಂಗೆ ನೋಡ್ತಿದ್ದಾರೆ ಅಂತ ನಿಮಗೆ ಅನ್ನಿಸ್ತಿದೆ, ಅನ್ನಿಸ್ತಾ ಇದೆ.
ನೋಡಬಹುದು, ನನಗೆ ಅನ್ನಿಸ್ತಾ ಇದೆ.
ಓಕೆ.
ಅವ್ರು ಯಾವ ರೀತಿ ನೋಡ್ತಾರೆ ಅನ್ನೋದು ಅಂದರೆ, ಕೆಲವರೆಲ್ಲ ನೋಡುವ ದೃಷ್ಟಿ ನೋಡಿದರೆ ನನ್ನ ಫ್ರೆಂಡ್ ಸರ್ಕಲ್ ಕೆಲವರೆಲ್ಲ ಫ್ರೆಂಡ್ಸ್ಗಳು ಮನೆ ಹತ್ತಿರ ಬರಬಾರ್ದು ಅನ್ನೋ ರೀತಿಗೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಓ, ಅದೇ ಅಲ್ವಾ ದುರಂತ. ಈಗ ನೋಡಿ, ಇಷ್ಟು ವರ್ಷ ಸ್ನೇಹಿತರಾಗಿದ್ದವರೇ ಅರ್ಥ ಮಾಡ್ಕೊಂಡಿಲ್ಲ, ಇನ್ನು ದಾರಿಲಿ ಹೋಗೋ ಜನ ಅರ್ಥ ಮಾಡ್ಕೋಬೇಕು ಅಂತ ಅಲ್ವಾ ಬಯಸೋದಕ್ಕಾಗಲ್ಲ, ವಿಪರ್ಯಾಸ.
ನನ್ನನ್ನು ಮನೆ ಹತ್ತಿರ ಎಷ್ಟು ಒಂಥರ ವಿಪರ್ಯಾಸ ಅನ್ನೋದು, ಅದೊಂದು ದೊಡ್ಡ ವಿಪರ್ಯಾಸ ಆಗಿದೆ.
ಹೌದು. ಮತ್ತೆ ಈಗ ಜೀವನಕ್ಕೆ ಹಾಗಾದ್ರೆ ಏನು ಮಾಡ್ತಿದ್ದೀರಾ?
ನಾನು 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 ಏನೇನು ನಾನು ನಂಬಿ ಕೆಲವರಿಗೆಲ್ಲ ನಾನು ಏನೇನು ಇದು ಮಾಡಿದೆ, ನನ್ನ ಮನೆಯಲ್ಲಿರುವ ವಸ್ತುಗಳು ನನಗೆ ಉಪಯೋಗ ಇಲ್ಲ ಅಂದ್ರೂ ನಾನೆಲ್ಲ ಇದು ಮಾಡಿದ್ದೀನಿ.
ಅಲ್ಲಿ ಆ ಕೆಲಸನೂ ಇಲ್ಲ. ಹ್ಞೂ
ಆದರೆ ಅವರೇ ಇವಾಗ ನನ್ನನ್ನು ಇದು ಮಾಡ್ತಾ ಇಲ್ಲ, ಮನೆಗೆ ಸೇರಿಸ್ಕೊಳ್ತಾ ಇಲ್ಲ ಅಂದರೆ ಅದರಂಥ ಒಂದು ಇದು ನನಗೆ ತುಂಬ ನೋವಾಗಿದೆ.
ಹ್ಞೂ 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 ನಿಮಗೀಗ ಅನಿಸಿದೆ ಅವ್ರೇನು ಕೊಡೋದು ಬೇಡ, ಆದರೆ ಮಾನಸಿಕವಾಗಿ ಧೈರ್ಯ ತುಂಬಿದ್ರು ಸಾಕಿತ್ತು ಅಂತ.
ನನಗೇನು ಕೊಡೋದು ಬೇಡ, ಮಾನಸಿಕವಾಗಿ ಧೈರ್ಯ ತುಂಬೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ನನ್ನನ್ನು ನೋಡುವ ದೃಷ್ಟಿನೇ ಬೇರೆ ಆಗೋಗ್ಬಿಟ್ಟಿದೆ.
ಬೇರೆ ಆಗ್ಬಿಟ್ಟಿದೆ. ಸ್ನೇಹಿತರೆ ಹಿಂಗೆ ಅಂದರೆ ಇನ್ನು ಬೇರೆ ಜನ ಹೇಗೆ?
ಹಾಂ, ಜನ ಹೇಗೆ ಇದು ಮಾಡ್ಬೋದು ಅಲ್ವಾ?
ಹೌದು. ಮತ್ತೆ ಈಗ ಹಾಗಾದರೆ ಹೆಂಗಮ್ಮ ಜೀವನ ನಡೆಯೋದು ಹೆಂಗೆ? ಈಗ ಪಾರ್ಕಿಗೆ ಹೋಗೋಕ್ಕಾಗಲ್ಲ, ಮುಂಚಿನ ಕೆಲಸ ಮಾಡೋಕ್ಕಾಗಲ್ಲ.
ಗೊತ್ತಿಲ್ಲ. ಪಾರ್ಕಿಗೆ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಹೋಗಬೇಕು ಅನ್ನುವಂಥ ಮನಸ್ಸಿದೆ, ನಾನು ಹೀಗೆ ಜೀವನ ಮಾಡಬೇಕು ಅನ್ನುವ ಮನಸ್ಸಿದೆ, ಬಟ್ಟು ಹೋಗೋಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಇವಾಗ ಏನು ಅಂತೇಳಿ ನಿನಗೆ ಏಜು ಫ್ಯಾಕ್ಟ್ ಬಂತು, ಭಾರ ಹದಿಮೂರು ಹದಿನಾಲ್ಕು ಲೀಟ್ರ್ ಭಾರ ಎತ್ಕೊಂಡು ಹೋಗಬೇಕು, ನಡ್ಕೊಂಡು ಹೋಗಬೇಕು.
ಹ್ಞೂ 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 ಈಗ ಆಗಲ್ಲ.
ಇವಾಗ ಇನ್ನು ಬೆಳಿಗ್ಗೆ ಎದ್ಕೊಂಡು ಎಲ್ಲ ಮಾಡಿಬಿಟ್ಟು ತಗೊಂಡು ಹೋಗಬೇಕು.
ಹ್ಞೂ
ತಾಕತ್ತು ಕೊಟ್ಟಿದ್ದಾನೆ ಅಂತ ಹೇಳಿದರೆ ನಾನು ನಾಳೆ ಮಲ್ಕೊಂಡ್ರೂ ಯಾರು ನೋಡುವವರಿಲ್ಲ ನನಗೆ.
ಕಂಪ್ಲೀಟ್ ಏಕಾಂಗಿ ಆಗಿದ್ದೀರಿ ಈಗ.
ಈಗ ಕಂಪ್ಲೀಟ್ ಏಕಾಂಗಿಯಾಗಿದ್ದೀನಿ.
ಓಕೆ ಅಮ್ಮ, ನಾನು ಈ ವಿಷಯದ ಬಗ್ಗೆ ಒಂದು ಕ್ಲಾರಿಟಿ ಕೊಡೋಣ. ನೀವು ಹೇಳಿದ್ರಿ ಸ್ನೇಹಿತರೇ ಅರ್ಥ ಮಾಡ್ಕೋತಿಲ್ಲ ಅಂದರೆ ಇನ್ನು ಬೇರೆಯವ್ರು ಏನು ಅರ್ಥ ಮಾಡ್ಕೋತಾರೆ ಅಂತ ನೋಡೋಣ. ಸಾಧ್ಯವಾದಷ್ಟು ನೀವು ಅವರಿಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀರಾ ಅಂತ ಆರಂಭದಿಂದಲೇ ಆರಂಭ ಮಾಡ್ತೀನಿ. ನೀವು ಜುಲೈ ಹದಿನೈದಕ್ಕೆ ಕೇಸ್ ಫೈಲ್ ಮಾಡಿದ್ರಿ. ಹೆಂಗಮ್ಮ ನೀವು, ಯಾರು ಹೇಳಿದ್ರು, ನೀವು ಬಂದು ಕೇಸ್ ಕೊಟ್ರಿ, ಅಲ್ಲಿಂದ ಶುರು ಮಾಡಿ.
ಮೇ ನಾಲ್ಕು ಐದಕ್ಕೆ ನನ್ನನ್ನು ಡೆಲ್ಲಿಗೆ ಕರ್ಕೊಂಡು ಹೋಗಿದ್ದರು.
ಎಸ್, ನೀವು ಡೆಲ್ಲಿಗೆ ಹೋಗಿದ್ರಿ. ಹಾಗಾದರೆ ನೀವು ಡೆಲ್ಲಿಯಿಂದ ಬರ್ತಿದ್ದೀರಿ.
ಡೆಲ್ಲಿಗೆ ಹಾಂ ಡೆಲ್ಲಿಗೆ ಹೋಗಿದ್ದೆ ನಾನು.
ಹ್ಞೂ, ಡನ್. ಓಕೆ.
ಎರಡು ಬಟ್ಟೆ ಹಿಡ್ಕೊಂಡು ಆಧಾರ್ ಕಾರ್ಡ್ ಹಿಡ್ಕೊಂಡು ಬನ್ನಿ ಅಂತ ಹೇಳಿದರು. ಹೋಗಿದ್ದೆ ನಾನು ಡೆಲ್ಲಿಗೆ.
ಹ್ಞೂ
ನನಗೆ ಅಲ್ಲಿ ವಿಚಾರ ಏನು ಅಂತ ನನಗೂ ಗೊತ್ತಿಲ್ಲ.
ಓಕೆ, ಅಂದರೆ ನಿಮಗೆ ಯಾರು ಹೇಳಿದ್ದು ದೆಹಲಿಗೆ ಬನ್ನಿ ಅಂತ?
ಇವರು ಜಯಂತ್ ಟೀನು, ಗಿರೀಶ್ ಮಟ್ಟಣ್ಣ
ಓಕೆ, ಅಂದರೆ ಅವರೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದು?
ಅವರೇ ಕಾಂಟ್ಯಾಕ್ಟ್ ಮಾಡಿದ್ದು, ನಾನು ಅವರನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಓ, ಅವರಾಗೆ ಬಂದರು ಅಂತ ತಿಮರೋಡಿ ಸೇರಿದಂತೆ ಬೇರೆಯವ್ರು ಹೇಳ್ತಾ ಇದ್ರು. ಇಲ್ಲ, Sujatha Bhat ತಾನಾಗಿಯೇ ತಿಮರೋಡಿ ಗ್ಯಾಂಗಿಗೆ ಹೋಗಿದ್ದಲ್ಲ.
ಇಲ್ಲ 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 ಇಲ್ಲ, ನಾನು ಯಾವತ್ತೂ ಯಾವ ಗ್ಯಾಂಗಿಗೂ ಹೋಗಲ್ಲ.
ಓಕೆ, ನೀವು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ.
ಇಲ್ಲ ಇಲ್ಲ,
ಯಾರು ಬಂದಿದ್ರು ನಿಮ್ಮನ್ನು ಭೇಟಿ ಮಾಡೋದಕ್ಕೆ?
ಗಿರೀಶ್ ಮಟ್ಟಣ್ಣ ಮತ್ತು ಜಯಂತ್ ಟಿ ಬಂದಿದ್ದರು.
ಅಂದರೆ ಹೆಂಗೆ ಬಂದರು? ನೀವು ಅಭಿಷೇಕ್ ಅವರ ಯೂಟ್ಯೂಬ್ ಚಾನಲಲ್ಲಿ ಒಂದು ಇಂಟರ್ವ್ಯೂ ಕೊಟ್ರಿ, ಅದಕ್ಕೂ ಮುಂಚೆ ಇನ್ನೊಂದು ಯೂಟ್ಯೂಬ್ ಚಾನಲ್.
ಅದೇ ಅಭಿಷೇಕ ಯೂಟ್ಯೂಬ್ ಅಲ್ಲ ಅಲ್ಲ ಅಭಿಷೇಕ್ ಯೂಟ್ಯೂಬ್ ಚಾನಲ್ ಅಲ್ಲ, ಹಾಯ್ ಕರುನಾಡು ಅನ್ನುವಂಥ ಯೂಟ್ಯೂಬ್ ಚಾನಲಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟಿದ್ದೆ.
ಓಕೆ, ಅದು ಯಾವಾಗ?
ಅದನ್ನು ಕ್ರಿಯೇಟ್ ಮಾಡಿದವರೊಬ್ಬರು ಶು
ಇದಕ್ಕಿಂತ ಒಂದು ವರ್ಷ ಮುಂಚೆ?
ಟೂ ತೌಸಂಡ್ ಟ್ವೆಂಟಿ ಫೋರಲ್ಲೇ ಅದು
ಓಕೆ. ಹ್ಞೂ ಹ್ಞೂ
ಆಗಿರೋದು. ಅವರಾಗೆ ನನ್ನನ್ನು ಹುಡುಕಿಕೊಂಡು ಬಂದರು ಬಿಟ್ಟರೆ ನಾನಾಗಿ ನನಗೆ ಅವ್ರ ಮನೆ ಗೊತ್ತಿಲ್ಲ, ನಾನು ಯಾಕೆ ಹುಡುಕಿಕೊಂಡು ಹೋಗಲಿ, ನನ್ನ ಪಾಡಿಗೆ ನಾನಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.